Hello, thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರಾ. ಹಾಗೆಯೇ ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ವರೆಗೂ ನೀವು ತಲುಪಿದ್ರೆ, ಈ ವಿಡಿಯೋವರೆಗೂ ತಲುಪಿದ್ರೆ, welcome and welcome back. ಇವತ್ತು ತುಂಬಾ ಇಂಪಾರ್ಟೆಂಟ್ ಆದ ಮಾಹಿತಿನ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಿದ್ದೀನಿ. March, okay, March month, March 2025. ಈ ಮಾರ್ಚ್ ಮಂತಲ್ಲಿ ಸಾಕಷ್ಟು ಬದಲಾವಣೆಗಳು, ಅಂದರೆ ಯೂನಿವರ್ಸಲಲ್ಲಿ, ಆಕಾಶದಲ್ಲಿ ಸಾಕಷ್ಟು ಬದಲಾವಣೆಗಳಾಗ್ತಿದೆ. ಇದರಿಂದ ನಮ್ಮ ಹ್ಯೂಮನ್ ಲೈಫ್ ಮೇಲೆ ತುಂಬಾ ಪ್ರಭಾವ ಬೀರುತ್ತೆ. ಅದಕ್ಕೋಸ್ಕರ ಅದನ್ನು ಸರಿ ಮಾಡ್ಕೊಳ್ಳೋದಕ್ಕೆ ಈ ಒಂದು ಪ್ರಾಡಕ್ಟ್ಸ್ನ ನಾನು ತೊಗೊಂಡು ಬಂದಿದ್ದೀನಿ. ಏನೇನು ಚೇಂಜಸ್ ಆಗ್ತಿದೆ ಅಂತಂದರೆ, 2 ಮಾರ್ಚ್ ಬಂದು ವೀನಸ್ ರೆಟ್ರೋಗೇಟ್ ಆಗ್ತಿರುವಂಥದ್ದು, 12th March ಬಂದು ಸನ್ ಕನ್ಸೈನ್ಮೆಂಟ್ ಆಗ್ತಿರುವಂಥದ್ದು, 14th March ಬಂದು ಲೂನಾರ್ ಎಕ್ಲಿಪ್ಸ್ ಇದೆ, ಎಗೇನ್ 29th solar eclipse ಇದೆ, 15th March ಎಲ್ಲ ಪ್ಲ್ಯಾನೆಟ್ ರೆಟ್ರೋಗೇಟ್ ಆಗಿ, ಅಂದರೆ ವೀನಸ್ ರೆಟ್ರೋಗೇಟ್ ಆದಮೇಲೆ ಎಲ್ಲ ಪ್ಲ್ಯಾನೆಟ್ ಅಲೈನ್ಮೆಂಟ್ ಆಗತ್ತೆ. ಅದಕ್ಕೋಸ್ಕರ 24th March to 29th March ಏನಿದೆಯಲ್ಲ, ಆ ಪ್ಲ್ಯಾನೆಟರಿ ಅಲೈನ್ಮೆಂಟಲ್ಲಿ ಆಗು ಹೋಗುಗಳು ಹೆಚ್ಚು ಕಡಿಮೆ ಆಗುವಂಥದ್ದಾಗತ್ತೆ. ಅದು ಪ್ಲ್ಯಾನೆಟರಿ ವೈಸ್ ನಿಮ್ಮ ರಾಶಿಗಳ ಮೇಲೆ ಪರಿಣಾಮ ಬೀರುತ್ತೆ. ಹಾಗೆಯೇ ಹ್ಯೂಮನ್ ಲೈಫ್ ಮೇಲೂ, ಅಂದರೆ ದಿನಚರಿ ಮೇಲೂ ಡಿಸ್ಟ್ರಾಕ್ಷನ್ಸ್ ಆಗುತ್ತೆ. ಇನ್ನು ನಿಮ್ಗೆ ಗೊತ್ತಿರೋ ಹಂಗೆ 15th Holi ಹುಣ್ಣಿಮೆ ಬರುತ್ತೆ ಮಾರ್ಚ್. ಸೊ ಎವ್ರಿ ಟೈಮ್ ನಾನು ಹೋಳಿ ಹುಣ್ಣಿಮೆ ಟೈಮಲ್ಲಿ ಏನಾದರೂ ಒಂದು ಪ್ರಾಡಕ್ಟ್ನ ಕೊಟ್ಟಿರ್ತೀನಿ. ನಿಮಗೆ ಗೊತ್ತು, ಈ ಒಂದು ಹೋಳಿ ಹುಣ್ಣಿಮೆ ಅಂದರೆ ಒಂದು ಬ್ಲ್ಯಾಕ್ ಮ್ಯಾಜಿಕ್ ಮಾಡುವಂತಹ ಪ್ರಮುಖ ದಿನ ಅಂತ ಕನ್ಸಿಡರ್ ಮಾಡ್ತೀವಿ. ಇಡೀ ವರ್ಷದಲ್ಲಿ ಅವರು ಬೇರೆ ಥರದ ನೆಗೆಟಿವ್ ಆ್ಯಕ್ಟಿವಿಟೀಸ್ನ ಮಾಡ್ತಿರ್ತಾರೆ, ಬಟ್ ಹೋಳಿ ಹುಣ್ಣಿಮೆಯ ದಿನ ಮಾಡುವಂಥದ್ದು 100% ಪವರ್ಫುಲ್ಲಾಗಿ ವರ್ಕ್ ಆಗತ್ತೆ. ಅದೇ ರೀತಿ ನಿಮ್ಮ ದೃಷ್ಟಿದೋಷಕ್ಕೆ ನಿಮಗೇನಾದರೂ ಇವಿಲ್ I attack ಆಗಿದ್ದರೆ, ನೆಗೆಟಿವ್ ಎನರ್ಜೀಸಿಂದ ತೊಂದರೆ ಇದ್ದರೆ, ನೀವು ಸಹ ಅದನ್ನು ಹೋಳಿ ಹುಣ್ಣಿಮೆಯ ದಿನ ಪ್ರೊಟೆಕ್ಟ್ ಮಾಡ್ಕೊಳ್ಳೋದ್ರಿಂದ ಆ ವರ್ಷ ಪೂರ್ತಿ ನಿಮಗೆ ಪ್ರೊಟೆಕ್ಟೆಡ್ ಆಗಿ ಇರೋದಕ್ಕೆ ಹೆಲ್ಪ್ ಆಗತ್ತೆ. ಮೇನ್ ಪಾಯಿಂಟ್ ಅದೇ. ಜೊತೆಗೆ ಈ ಎಲ್ಲ ಆಕಾಶದಲ್ಲಿ ಚೇಂಜಸ್ ಏನು ಬರ್ತಿದೆಯೋ ಅದು ಎಲ್ಲದನ್ನು ನಿಮ್ಮ ಲೈಫ್ ಮೇಲೆ ಇಂಪ್ಯಾಕ್ಟ್ ಆಗ್ತಿರೋದ್ರಿಂದನೇ ಈ ಒಂದು ಪ್ರಾಡಕ್ಟ್ನ ನಾನು ತೊಗೊಂಬಂದಿದ್ದೀನಿ, ನಿಮ್ಗೆ ಹೆಲ್ಪ್ ಆಗಲಿ ಅಂತ.
ಆಲ್ರೆಡಿ ನಾನು ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮಾಡಿದ ತಕ್ಷಣವೇ ಒಂದು 12 ಪೀಸ್ ತೊಗೊಂಡಿದ್ದಾರೆ. ನನ್ನ ಹತ್ರ ಟೋಟಲ್ ಇರೋದೇ 43 ಪೀಸಸ್ಸು. ಮೇ ಬಿ ಇನ್ನು 20, 22 ಉಳ್ಕೊಂಡಿದೆ. ನಿಮಗೆ ಬೇಕಾದರೆ ಬೇಗ ಬುಕ್ ಮಾಡಿ ತೊಗೊಳ್ಳಿ. ಆಮೇಲೆ ನಾನು ಸೋಲ್ಡ್ ಔಟ್ ಅಂತೀನಿ. ನನ್ನ ವಾಟ್ಸಪ್ ನಂಬರ್ ಇಲ್ಲಿ ಮೆನ್ಷನ್ ಮಾಡಿರ್ತೀನಿ. ನನ್ನ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ನೀವು ಸಹ ಈ ಪ್ರಾಡಕ್ಟ್ನ ತೊಗೋಬಹುದು. ಇನ್ನು ಇದು ಏನು ಅಂತ ಕೇಳೋದಾದರೆ, ಫಸ್ಟ್ ಬಂದು ಬ್ಲ್ಯಾಕ್ ಟರ್ಮಲಿನ್ ಚಿಪ್ಸ್. ಇದು ನೋಡ್ಬೋದು ನೀವು, ಬ್ಲ್ಯಾಕ್ ಟರ್ಮಲಿನ್ ಚಿಪ್ಸ್ ಈ ಥರ ಇದೆ. ಲಾಸ್ಟ್ ಟೈಮ್ ನಾನು ಗಾರ್ನೆಟ್ ಚಿಪ್ಸ್ ಕೊಟ್ಟಿದ್ನಲ್ಲ, ಆ ಬಾಕ್ಸ್ ಸ್ವಲ್ಪ ತೆಳ್ಳಗಿತ್ತು, ಒಂದು ನಾಲ್ಕೈದು ಜನದ ಬಾಕ್ಸ್ ಒಡೆದು ಹೋಯಿತು ಪಾರ್ಸಲಲ್ಲಿ. ಅದಕ್ಕೋಸ್ಕರ ನಾನು ಈ ಥರ ಬಾಕ್ಸ್ ಮಾಡಿದ್ದೀನಿ ಈ ಸತಿ. So very cute box. So ಈ Black tourmaline tumbles, black tourmaline raw crystal ಇದು. ನೆಕ್ಸ್ಟ್ ಬಂದು ಹಂಸ ಕ್ಯಾಂಡಲ್. ಇದು ಔರಾ ಪ್ರೊಟೆಕ್ಷನ್ ಹಂಸ ಕ್ಯಾಂಡಲ್. ಇದರಲ್ಲಿ ನೋಡ್ಬೋದು ನೀವು, ಈ ಸಿಂಬಲ್ ನೀವು ನೋಡ್ಬೋದು. ನಾನು ಟ್ಯಾಟೂ ಸಹ ಹಾಕ್ಸ್ಕೊಂಡಿದ್ದೀನಿ ಫಾರ್ ಪ್ರೊಟೆಕ್ಷನ್. ಓಕೆ, ಸೊ ಇಲ್ಲಿ ಒಂದು ಇವಿಲ್ I ಇದೆ. ಸೊ ಇದನ್ನು ನೀವು ಹುಣ್ಣಿಮೆ ದಿನ ಹಚ್ಚಬೇಕು, ಸಾರಿ, ಹೋಳಿ ಹುಣ್ಣಿಮೆ ದಿನ ಹಚ್ಚಬೇಕಾಗತ್ತೆ. ಕೆಲವೊಬ್ಬರು ಮೇಡಮ್ ನಾವು ನಮ್ಮ ಪ್ರಾಡಕ್ಟ್ ಹೋಳಿ ಹುಣ್ಣಿಮೆ ಆದಮೇಲೆ ಬಂದರೆ ಪರವಾಗಿಲ್ಲ, ಮಾರ್ಚ್ ಮಂತಲ್ಲಿ ನೀವು ಈ ಕ್ಯಾಂಡಲ್ ಹಚ್ಚಲೇಬೇಕು ನಿಮ್ಮ ವರ್ಕ್ ಪ್ಲೇಸಲ್ಲಿ ಅಥವಾ ಮನೆಯಲ್ಲಿ. ಓಕೆ, ನೆಕ್ಸ್ಟ್ ಬಂದು ಔರಾ ಕ್ಲೆನ್ಸಿಂಗ್. ಔರಾ ಕ್ಲೆನ್ಸಿಂಗ್ ಇದು. ಇದನ್ನು ನಿಮ್ಮ ಮನೆಯವರೆಲ್ಲರೂ ಯೂಸ್ ಮಾಡ್ಬೋದು, ನೀವು ಯೂಸ್ ಮಾಡ್ಬೋದು. ನಾವು ರೇಖಿ ಕ್ಲಾಸಲ್ಲಿ ಅಥವಾ ಬೇರೆ ಕ್ಲಾಸಸ್ಸಲ್ಲಿ ಹೇಳಿದ್ದೀನಿ ನಿಮ್ಮ ಔರ ಹೇಗೆ ಎಫೆಕ್ಟ್ ಆಗುತ್ತೆ, ನೀವು ಹೊರಗಡೆ ಹೋದಾಗ ನಿಮ್ಮ ಔರಾಗೆ ಇವಿಲ್ I ಅಥವಾ ನೆಗೆಟಿವ್ ಎನರ್ಜಿ ಹೇಗೆ ಅಬ್ಸರ್ವ್ ಮಾಡ್ಕೊಂಡ್ಬಿಡತ್ತೆ. ಅದಾದಮೇಲೆ ಮನೆಗೆ ಬಂದಮೇಲೆ ನಿಮಗೆ ಮೈ ಕೈ ನೋವಾಗೋದು, ತಲೆನೋವು ಆಗುವಂಥದ್ದು, ಬೇಜಾರಾಗುವಂಥದ್ದು, ಸುಸ್ತಾಗುವಂಥದ್ದು, ಆರೋಗ್ಯ ಸಮಸ್ಯೆ ಬರುವಂಥದ್ದು, ಕೆಲವೊಂದು ಸತಿ ಕಟ್ಸ್ ಆಗತ್ತೆ, ಚಾಕುವಿಂದ ಕುಯ್ಕೊಳ್ಳುವಂಥದ್ದು ಕೈ, ಅಥವಾ ಸಣ್ಣ ಪುಟ್ಟ ಆಕ್ಸಿಡೆಂಟ್ ಆಗುವಂಥದ್ದು ಆಗುತ್ತೆ. ಜೊತೆಗೆ ನಿಮ್ಮ ಅಂಗಡಿಯಲ್ಲಿ ತುಂಬ ವ್ಯಾಪಾರ ಆಗ್ತಿದೆ ಅಂದರೆ ಬಂದವರು ದೃಷ್ಟಿ ಹಾಕೋದ್ರಿಂದನೂ ನಿಮ್ಮ ಔರಾ ಡ್ಯಾಮೇಜ್ ಆಗುತ್ತೆ. ಸೊ ಈ ಔರಾ ಕ್ಲೆನ್ಸಿಂಗ್ ಜೆಲ್ ಇದು. ಎಸ್, ಇದರಲ್ಲಿ ನಾನು ಗಂಗಾ ಜಲ್ ಮಿಕ್ಸ್ ಮಾಡಿದ್ದೀನಿ ಸ್ವಲ್ಪ ಪ್ರಮಾಣದಲ್ಲಿ. ಇದು ಫುಲ್ ಗಂಗಾ ಜಲ್ ಇರೋದಿಲ್ಲ, ಸ್ವಲ್ಪ ಪ್ರಮಾಣದಲ್ಲಿ ಗಂಗಾ ಜಲ್ ಮಿಕ್ಸ್ ಮಾಡಿದ್ದೀನಿ. ಜೊತೆಗೆ ಒಂದಷ್ಟು ಹರ್ಬ್ಸ್ನ ಯೂಸ್ ಮಾಡಿ ಈ ಒಂದು ಕ್ಲೆನ್ಸಿಂಗ್ ಜೆಲ್ನ ನಾನು ಮಾಡಿದ್ದೀನಿ. ಇದನ್ನು ಹೇಗೆ ಉಪಯೋಗಿಸ್ಕೋಬೇಕು ಅಂತಂದರೆ, ಇದೊಂದು ಡೆಮೋ ಥರ ತೋರಿಸ್ತಾ ಇದ್ದೀನಿ ನಾನು. ಇದು ನೀವು ಅಂತ ಅಂದ್ಕೊಳ್ಳೋಣ. ಸೊ ಕ್ಲೆನ್ಸಿಂಗ್ ಜೆಲ್ ಸ್ಪ್ರೇ ಇದು. ಒಂದು ಸತಿ ಶೇಕ್ ಮಾಡಬೇಕು ಈ ಥರ.
ಇದು ನಿಮ್ಮ ಔರ, ಈ ಪಾರ್ಟ್. ಓಕೆ, ಈ ಬುರುಡೆ ಅಂತ ಏನಂತೀವಲ್ಲ, ಈ ಪಾರ್ಟ್ ಔರ. ಸೊ ನೀವಿದನ್ನು ಈ ರೀತಿ ಸ್ಪ್ರೇ ಮಾಡ್ಕೋಬೇಕು. ಓಕೆ, ಈ ಥರ ಸ್ಪ್ರೇ ಆಗುತ್ತೆ ಔರ, ಆವಾಗ ಕ್ಲೆನ್ಸ್ ಆಗುತ್ತೆ. ಇದು ಒಂದು ರೀತಿಯ ಕ್ಲೆನ್ಸಿಂಗ್. ಇನ್ನು ಒಂದು, ನೀವು ಬೇರೆಯವ್ರಿಗೆ ಮಾಡಬೇಕು ಅಥವಾ ಬೇರೆ ವರ್ಕ್ ಸ್ಪೇಸಲ್ಲಿ ನೀವು ಮಾಡಬೇಕು ಅಂದರೆ just you have to spray like this. Work ಸ್ಪೇಸಲ್ಲಿ ನಿಮಗೆ ಕ್ಲೆನ್ಸಿಂಗ್ ಆಗಬೇಕು, ಇಲ್ಲೇನೋ ದೃಷ್ಟಿದೋಷ ಆಗಿದೆ ಅಥವಾ ಇಲ್ಲೇನೋ ನೆಗೆಟಿವಿಟಿ ಇದೆ ಅನಿಸ್ತಾ ಇದೆ ಅಂದರೆ ಈ ಥರ ಮಾಡಬಹುದು. ಅಥವಾ ಮೂಲೆಗಳು, ಕಾರ್ನರ್ ಆಫ್ the shop ಅಥವಾ ಕಾರ್ನರ್ ಆಫ್ the home, ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ನೀವು ಈ ಥರ ಸ್ಪ್ರೇ ಮಾಡೋದ್ರಿಂದ ನಿಮ್ಮ ಔರ ಪ್ರೊಟೆಕ್ಟೆಡ್ ಆಗಿರುತ್ತೆ, ನಿಮ್ಮ ಮನೆ ಕ್ಲೆನ್ಸ್ ಆಗುತ್ತೆ, ನಿಮ್ಮ ಶಾಪ್ ಕ್ಲೆನ್ಸ್ ಆಗುತ್ತೆ. ಆ್ಯಂಡ್ ಇದು ಬ್ಯೂಟಿಫುಲ್ ವೆರಿ ನೈಸ್ ಸ್ಮೆಲ್ ಸಹ ಇದೆ. ಎಸ್, ಆರೋಮೆಟಿಕ್ ಆಗಿದೆ, ನಿಮಗೆ ಗೊತ್ತಾಗತ್ತೆ 100% ಇದರದ್ದು ಎಫೆಕ್ಟಿವ್ ನಿಮಗೆ ಗೊತ್ತಾಗುತ್ತೆ. When you use for your aura ಅಲ್ವಾ, ನಿಮಗೆ ಚೇಂಜಸ್ ಗೊತ್ತಾಗುತ್ತೆ. ಸೊ ಔರಾಗೆ ಈ ಥರ ಸ್ಪ್ರೇ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಔರ ಪ್ರೊಟೆಕ್ಟೆಡ್ ಆಗಿರುತ್ತೆ, ನೆಗೆಟಿವ್ ಇವಿಲ್ ಐಯಿಂದ ಪ್ರೊಟೆಕ್ಷನ್ ಸಿಗುತ್ತೆ. ನಿಮ್ಮ ಮಕ್ಕಳಿಗೆ, ನಿಮ್ಮ ಮನೇಲಿರೋ ಎಲ್ಲರಿಗೂ ಅವರ ಸ್ಪ್ರೇನ ನೀವು ಯೂಸ್ ಮಾಡಬಹುದು, no problem, no side effect. ಹಾಗಂತ ಕೂದಲಿಗೆಲ್ಲ ಜಾಸ್ತಿ ಎಲ್ಲ ಸ್ಪ್ರೇ ಮಾಡ್ಕೊಳಕ್ಕೆ ಹೋಗಬಾರ್ದು, ಜಸ್ಟ್ ಒನ್ ಸ್ಪ್ರೇ ಇರಬೇಕಷ್ಟೇ, ಅಷ್ಟೇ ಸಾಕು, ಅವರ ಕ್ಲೆನ್ಸ್ ಆಗುತ್ತೆ. ವರ್ಕ್ ಸ್ಪೇಸ್ನು ಕ್ಲೆನ್ಸ್ ಮಾಡ್ಕೋಬಹುದು ಅಥವಾ ವರ್ಕ್ ಟೇಬಲ್ನು ಕ್ಲೆನ್ಸ್ ಮಾಡ್ಕೋಬಹುದು, ನಿಮ್ಮ ಶಾಪ್ನ ಕ್ಲೆನ್ಸ್ ಮಾಡ್ಕೋಬಹುದು, ಮನೇನ ಕ್ಲೆನ್ಸ್ ಮಾಡ್ಕೋಬಹುದು. ಈ ರೀತಿಯಾಗಿ ಯೂಸ್ ಮಾಡೋದು ಕ್ಲೆನ್ಸಿಂಗ್ ವಾಟರ್. ಓಕೆ, ಇನ್ನು ಬ್ಲ್ಯಾಕ್ ಟರ್ಮಲಿನ್ ಚಿಪ್ಸ್ ಏನಿದೆಯೋ ಇದು ಈ ಥರ ಬಾಕ್ಸಲ್ಲಿ ಇರುತ್ತೆ. ಇದನ್ನು ನೀವು ಒಂದು ಇದಕ್ಕೆ ಶಿಫ್ಟ್ ಮಾಡ್ಕೋಬೇಕು. ನನಗಿಲ್ಲಿ ಅಬ್ಲಾನ್ ಶೆಲ್ ಇದೆ, ನಾನು ಇದಕ್ಕೆ ಶಿಫ್ಟ್ ಮಾಡ್ಕೊಂಡಿದ್ದೀನಿ. ನೀವು ನಿಮ್ಮ ಮನೇಲಿ ಯಾವುದಾದ್ರೂ ಪ್ಲೇಟ್ಗೆ, ಬೌಲ್ಗೆ ಶಿಫ್ಟ್ ಮಾಡ್ಕೋಬೇಕಾಗತ್ತೆ black tourmaline raw crystal. Okay, ಇದಕ್ಕೆ ನಿಮ್ಮ ಮನೆಯಲ್ಲಿರುವಂಥ ಸ್ವಲ್ಪ ಸಾಲ್ಟನ್ನು ಉದುರಿಸ್ಬೇಕಾಗತ್ತೆ, ಸ್ವಲ್ಪ ಸಾಲ್ಟನ್ನು. ಅದಾದಮೇಲೆ ಈ ಹಂಸ ಕ್ಯಾಂಡಲ್ ಏನಿದೆಯೋ you have to place like this. ಆಮೇಲೆ ಕ್ಯಾಂಡಲ್ನ ಹಚ್ಚಬೇಕು. ಇದು ಯಾವತ್ತು ಮಾಡಬೇಕು ಅಂತಂದರೆ ಯಾವತ್ತಾದರೂ ಸ್ಯಾಟರ್ಡೆ ದಿನ ಇದನ್ನು ನೀವು ಮಾಡಬೇಕು. ಇಲ್ಲ ಅಂದರೆ ಹೋಳಿ ಹುಣ್ಣಿಮೆ ದಿನ ಮಾಡ್ತೀನಿ ಅಂದರೆ the best. ಕೆಲವೊಬ್ರಿಗೆ ಹೋಳಿ ಹುಣ್ಣಿಮೆ ಆದಮೇಲೆ ಸಿಗುತ್ತೆ ಪ್ರಾಡಕ್ಟ್, ಅವಾಗ ಮಾಡಬೇಕು ಅಂದರೆ ಆ ಸ್ಯಾಟರ್ಡೇಸಲ್ಲಿ ನೀವು ಮಾಡಬೇಕು. ಒಂದು ಸತಿ ಕ್ಯಾಂಡಲ್ ಹಚ್ಚಿದ ಮೇಲೆ ಪೂರ್ತಿಯಾಗಿ ಉರಿಬೇಕಿದು, ಒಂದೇ ಸತಿಗೆ ಪೂರ್ತಿಯಾಗಿ ಉರಿಬೇಕು. ವೆಯ್ಟ್ ಮಾಡಬೇಕು ನೀವು, ಇದು maybe 4 to 8 hours ಉರಿಯತ್ತೆ. ಆಮೇಲೆ ಇದು ವ್ಯಾಕ್ಸ್ ಇಲ್ಲೆಲ್ಲ ಸ್ಪ್ರೆಡ್ ಆಗಿರುತ್ತೆ. ಓಕೆ, 8 ಡೇಸ್ ವಿತ್ that ವ್ಯಾಕ್ಸ್ನೇ ನೀವು ಮನೆಯಲ್ಲಿ ಇಡಬೇಕಾಗತ್ತೆ. 8 ಡೇಸ್ ಅಂದರೆ ನೆಕ್ಸ್ಟ್ ಸ್ಯಾಟರ್ಡೇವರೆಗೂ. ಅದಾದಮೇಲೆ ಆ ಒಂದು ಕ್ಯಾಂಡಲ್ ಏನು ಮೆಲ್ಟ್ ಆಗಿರೋದೆಲ್ಲ ಇರುತ್ತಲ್ಲ, ಅದು ನೀಟಾಗಿ ಬರುತ್ತೆ, ಅದು ಅಂಟ್ಕೊಳ್ಳೋದಿಲ್ಲ ಇದಕ್ಕೆ, ನೀಟಾಗಿ ಆಚೆ ಬರುತ್ತೆ. ಅದನ್ನ ತೆಗೆದಾದ್ಮೇಲೆ ನಿಮಗೆ ಈ ಕ್ರಿಸ್ಟಲ್ ಸಿಗುತ್ತೆ. ಈ ಕ್ರಿಸ್ಟಲ್ನ ಮನೆಯ ಮೂಲೆ ಮೂಲೆಯಲ್ಲೂ ನೀವು 4 ಪಾರ್ಟ್ ಮಾಡಾಗಿ ಇಡಬಹುದು, ಅಥವಾ ಅರ್ಧ ಅಂಗಡಿಗೆ ಅಥವಾ ಅರ್ಧ ಮನೆಗೆ ಅಂತ ಇಡಬಹುದು, ಅಥವಾ ಅರ್ಧ ರೂಮಲ್ಲಿ ಅರ್ಧ ಹಾಲಲ್ಲಿ ಆ ಥರ ಇಡಬಹುದು. You can make 4 parts. 4 ಕಡೆ ಇಡ್ತೀನಿ ಅಂದರೂ ಇಡಬಹುದು, 3 ಕಡೆ ಇಡ್ತೀನಿ ಅಂದರೂ ಇಡಬಹುದು. ಡಿವೈಡ್ ಮಾಡ್ಕೊಳ್ಳಿ. ಒಂದು ಬೌಲಲ್ಲಿ ನೀವು, ಈಗ ನಾನು ಇದು ದೊಡ್ಡದಾಗಿರಲಿ ಚೆನ್ನಾಗಿ ಕಾಣಿಸ್ಲಿ ಅಂತ ನಿಮ್ಗೆ ಆ ಥರ ತೋರಿಸ್ದೆ ನಾನು. ನೀವು ಈ ಥರನೂ ಹಾಕಿ ಇಡಬಹುದು ನಿಮ್ಮ ಮನೆಯ ಮೂಲೆಯಲ್ಲಿ, ಅಥವಾ ಮನೆ ಎಂಟ್ರೆನ್ಸಲ್ಲಿ ಪಾಟ್ ಇದ್ದರೆ ಪಾಟಲ್ಲಿ. ಇದನ್ನು ಡಿವೈಡ್ ಮಾಡಿನೂ ನೀವು ಇಡಬಹುದು. ಅಥವಾ ಇಲ್ಲ ನಮ್ಗೆ ಆ ಥರ ಎಲ್ಲ ಇಷ್ಟ ಆಗೋದಿಲ್ಲ, ಒಂದೇ ಕಡೆ ಇಡ್ತೀವಿ ಅಂತ ಅನ್ನೋರು ಈ ಬಾಕ್ಸ್ ಏನಿದೆಯೋ ಇದ್ರ ಸಮೇತನೇ ನೀವು ನಿಮ್ಮ ಮನೇಲಿ ಇಡಬಹುದು. ಓಪನ್ ಆಗಿರಬೇಕಿದು, ಕ್ಲೋಸ್ ಅಲ್ಲ. ನಿಮ್ಮ ಮನೆಯ ಹಾಲಲ್ಲಿ ಇಡಬಹುದು, ಅಥವಾ ನಿಮ್ಮ ಮನೆ ಅಂಗಡಿ ಶಾಪಲ್ಲಿ ಇಡಬಹುದು, ನಿಮ್ಮ ಮನೆ ಎಂಟ್ರೆನ್ಸಲ್ಲಿ ಇಡಬಹುದು. ಈ ಥರ ಇದನ್ನು ಇಡೋದ್ರಿಂದ ಬ್ಲ್ಯಾಕ್ ಮ್ಯಾಜಿಕ್ ಆಗೋದಿಲ್ಲ, ಆಗೋದಕ್ಕೆ ಬಿಡೋದಿಲ್ಲ, ಪ್ರೊಟೆಕ್ಟೆಡ್ ಆಗಿರುತ್ತೆ. ಆಗಿದ್ರೂ ಅದು ರಿಮೂವ್ ಆಗುತ್ತೆ. ಸೊ ಆ ರೀತಿ ಇದು ಹೆಲ್ಪ್ ಆಗುತ್ತೆ ಬ್ಲ್ಯಾಕ್ ಟರ್ಮಲಿನ್. ಸೊ ಇದನ್ನು ಹೇಗೆ ಯೂಸ್ ಮಾಡೋದು ಅಂತ ನಿಮಗೆ ಗೊತ್ತಾಯಿತು ಅಂತ ಅಂದ್ಕೊತೀನಿ. ಯಾರಿಗೆಲ್ಲ ಈ ಪ್ರಾಡಕ್ಟ್ ತೊಗೊಳ್ಳೋ ಇಂಟ್ರೆಸ್ಟ್ ಇದೆಯೋ ದಯವಿಟ್ಟು ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ಬೇಗ ಬುಕ್ ಮಾಡ್ಕೊಳ್ಳಿ. Thank you and all the best.